ಹಾಯ್ ಫ್ರೆಂಡ್ಸ್, ಇವತ್ತು ನಾನು ಗೋಬಿ ಮಾಡಾಕತ್ತೀನಿ ನೋಡ್ರಿ. ಹುಡುಗರು ಅಂದ್ರೆ ಏನಾರು ತಿನ್ನಕ್ಕೆ ಮಾಡಿಕೊಡು ಮಮ್ಮಿ ಅಂಥೇಳಿ ನಿನ್ನೆ ಎಗ್ ಸಮೋಸ ಮಾಡಿದ್ದೆ ನಾನು. ಹೆಂಗಾಗ್ಯಾವ ಅಂತೇಳಿ ಮಾಡಿದ್ದೆಲ್ಲ ಎಗ್ ಸಮೋಸ ಮಸ್ತ್ ಆಗಿದ್ದು. ಇವತ್ತು ನಾನು ಗೋಬಿ ಮಾಡಾಕತ್ತೀನಿ. ಗೋಬಿಗೆ ಏನೇ ಸಾಮಾನು ಬೇಕು ಹೇಳ್ತೀನಿ ಬರ್ರಿ ನಿಮ್ಗೆ. ಒಂದು ಅರ್ಧ ಕೆ ಜಿ ಅಷ್ಟು ಗೋಬಿ ತೊಗೊಂಡೀನಿ. ಅದು ಬಿಸಿನೀರೊಳಗೆ ಬಾಯ್ಲ್ ಮಾಡಿಬಿಟ್ಟು ಇಟ್ಕೊಂಡೀನಿ. ಒಗ್ಗರಣೆಗೆ ಒಂದು ಉಳ್ಳಾಗಡ್ಡಿ, ಹಸಿಮೆಣಸಿನ್ಕಾಯಿ ತೊಗೊಂಡೀನಿ. ಸ್ವಲ್ಪ ಜೀರಾ ಪೌಡ್ರ ಜೀರಾ ಪೌಡ್ರ್ ತೊಗೊಂಡೇನಿ. ಸ್ವಲ್ಪ ಹಸಿ ಕಡ್ಲಿಬೇಳೆ ಹಿಟ್ಟು, ಇದು ಫುಡ್ ಕಲರ್ ತೊಗೊಂಡೇನಿ ರೀ. ಬೇಕಾದ್ರೆ ಹಾಕೋಬೋದು, ಇಲ್ಲ ಅಂದ್ರೆ ಬಿಡ್ಬೋದು. ಇದು ಕಾರ್ನ್ಫ್ಲವರ್ ತೊಗೊಂಡೇನಿ ರೀ. ಲಾಸ್ಟಿಗೆ ಒಗ್ಗರಣೆಗೆ ಸೋಯಾ ಸಾಸು, ಟೊಮ್ಯಾಟೊ ಕೆಚಪ್ ಈಗ ಬರ್ರಿ. ಅದಕ್ಕೆ ಎಲ್ಲ ಮಿಕ್ಸ್ ಮಾಡಿ ಒಂದು ಅರ್ಧ ಗಂಟೆ ಅಷ್ಟು ಇಟ್ಟು ಬಿಡೋಣ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಅಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಸ್ವಲ್ಪ ಸ್ವಲ್ಪ ಜೀರಾ ಪೌಡ್ರ್, ಕಾರ್ನ್ಫ್ಲವರ್ ಹಾಕೊಳತ್ತೀನಿ. ಅದಕ್ಕೆ ಕಾರ್ನ್ಫ್ಲವರ್ ಹಾಕೋದ್ರೆ ಏನಾಗುತ್ತೆ ಗೊತ್ತೇನಾ ನಿಮ್ಗೆ? ಅದು crispy ಆಗಿ ಬರುತ್ತೆ ಅದು, ಕ್ರಂಚಿ ಕ್ರಂಚಿ ಆಗಿ ಬರ್ತಾವೆ ಅದು. ಒಂದು ನಾಲ್ಕು ಸ್ಪೂನಷ್ಟು ಕಾರ್ನ್ಫ್ಲವರ್ ಹಾಕೋತೀನಿ. ಸ್ವಲ್ಪ ಖಾರ ಡಬ್ಬಿ ಕೊಡಮ್ಮ.
ಹಾಂ.
ಸ್ವಲ್ಪ ಕೆಂಪು ಖಾರ ಹಾಕೊಂತೀನಿ ಒಂದು ಸ್ಪೂನ್ ಅಷ್ಟೇ. ಇದು ಟೇಸ್ಟಿಗಿದೆ. ಇದು ನೋಡ್ರಿ, ಇದು ಫುಡ್ ಕಲರ್ ಇದೆ. ನಮ್ಗೆ ಎಷ್ಟು ಬೇಕಷ್ಟು ಹಾಕ್ಬೋದು, ಜಾಸ್ತಿನೂ ಹಾಕೋದಕ್ಕೆ ಹೋಗ್ಬೇಡ್ರಿ. ಅಂದ್ರೆ ಕಲರ್ ಭಾಳ ಬರ್ತೈತೆ. ಅಂದ್ರೆ ಹೋಟೆಲ್ದೊಳಗೆ ನೀವು ತಿಂತೀರಲ್ಲ, ಕಲರ್ ಜಾಸ್ತಿ ಹಾಕಿರ್ತಾರೆ. ನಾವು ಸುಮ್ಮನೆ ಸ್ವಲ್ಪ ಹಾಕ್ತೀವಿ, ಸಾಕು ಅನ್ಸುತ್ತೆ ನನಗೆ. ಹಸಿ ಕಡ್ಲೆಬೇಳೆ ಇದು ಕಾರ್ನ್ಫ್ಲವರ್ಗೆ ಟೇಸ್ಟ್ ಬರೋದಿಲ್ಲ, ಇದು ಕಡ್ಲೆಬೇಳೆ ಹಿಟ್ಟಿನ ಟೇಸ್ಟ್ ಬರುತ್ತೆ. ಈಗೆಲ್ಲ ಕುದಿಸ್ಕೊಳ್ಳೋಣ. ಸ್ವಲ್ಪ ನೀರು ಕೊಡಮ್ಮ. ಒಂದು ಇಪ್ಪತ್ತರಿಂದ ಅದಕ್ಕೆ ಮಿಕ್ಸ್ ಆಗ್ತದಲ್ಲ, ಅದಕ್ಕೆ ನಾ ಕೈ ಹಾಕಿ ಕೈಲಿ ಕಳ್ಸಾಕತ್ತೀನಿ. ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋಣ. ಅರ್ಧ ತಾಸು ಆಗಿತ್ರಿ ಇದು ನೋಡ್ರಿ. ಎಲ್ಲ ಹೆಂಗ ಅದಕ್ಕೆಲ್ಲ ಹೆಂಗ ಬಂದೈತೆ ನೋಡ್ರಿ. ಸ್ವಲ್ಪ ಬೋಗಾಣಿಗೆ ಹತ್ತಿಲ್ಲ. ಈಗ ಎಣ್ಣೆ ಕಾಯಾಕಿಟ್ಟಿನಿ. ಬಜ್ಜಿ ಹೆಂಗೆ ಹಾಕ್ತೀವಿ, ಒಂದೊಂದು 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 ಹಾಕ್ಬಿಟ್ರೆ ಅದು ಗಾಳಿ ಭಾಳ ಐತಿ ಇವತ್ತು. ಯಾಕೆ ಬೇಕಾದ್ರೂ ಸಣ್ಣ ಉರಿ ಒಳಗಿಟ್ಟ ಕರೀರಿ ನೀವು, ಅಂದ್ರೆ ಒಳಗಿಂದ ಬೆಂದಿರ್ತಾವ. ಇಷ್ಟು ಕರ್ಕೊಂಡಿನಿ. ಈಗ ಒಗ್ಗರಣೆ ಹಾಕೊಂಡ್ಬಿಡ. ಒಗ್ಗರಣೆಗೆ ಉಳ್ಳಾಗಡ್ಡಿ, ಸ್ವಲ್ಪ ಹಸಿಮೆಣಸಿನ್ಕಾಯಿ ಕೊಯ್ಕೊಂಡಿನಿ, ಸ್ವಲ್ಪ ಎಣ್ಣೆ ಹಾಕೊಂತೀನಿ. ಸ್ವಲ್ಪ ಗೋಲ್ಡನ್ ಬ್ರೌನ್ ಬರಲಿ. ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೊಂತೀನಿ ಅದಕ್ಕೆ, ಸ್ವಲ್ಪ ಸಾಕು. ಇದ್ರೊಳಗೂ ಹಾಕೊಂಡಿದ್ವಲ್ಲ ನಾವು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಇದು ಸ್ವಲ್ಪ ಒಗ್ಗರಣೆ ಸ್ವಲ್ಪ ಸ್ವಲ್ಪ ಗೋಲ್ಡನ್ ಬ್ರೌನ್ ಆಗಲಿ ನೋಡ್ರಿ, ಕೆಂಪಗೆ ಹಾಕತ್ತು ಬೆಳ್ಳುಳ್ಳಿ ಉಳ್ಳಾಗಡ್ಡಿ. ಬೆಳ್ಳುಳ್ಳಿನೂ ಹಾಕೋಬೋದು ಇದಕ್ಕೆ, ನಾನು ಹಾಕೊಂಡಿಲ್ಲ. ಸ್ವಲ್ಪ ಉಪ್ಪು ಹಾಕೊಂತೀನಿ ಹಾಕೊಂತೀನಿ ಸ್ವಲ್ಪ ಹಾಕೋರಿ ಸೋಯಾ ಸಾಸ್, ಜಾಸ್ತಿ ಏನು ಹಾಕೊಳಕ್ ಹೋಗ್ಬೇಡ್ರಿ, ಸಾಕು ಅನ್ಸತ್ತೆ ನನಗೆ. ಚಪ್ಪ ತಗೊಂತೀನಿ ನೋಡ್ರಿ. ಇದು ಎಷ್ಟರ ಹಾಕೋರಿ ನೀವು, ಹುಡುಗರು ಎಷ್ಟು ಹಾಕಿದ್ರು ಇಷ್ಟಪಟ್ಟು ತಿಂತಾರೆ. ಇದು ನಾ ಒಂದು ಅರ್ಧ ಪಾಕೆಟ್ ಅಷ್ಟು ಹಾಕೊಂಡಿನಿ. ಆಮೇಲೆ ಸ್ವಲ್ಪ ಬೇಕಾ ಅಚ್ಚ ಖಾರದ ಪುಡಿ ಹಾಕೊಂತೀನಿ. ಇನ್ನು ಸ್ವಲ್ಪ ಗ್ರೇವಿ ಮಾಡ್ಕೋಬೇಕಾದ್ರೆ ಕಾರ್ನ್ಫ್ಲವರನ್ನು ಒಂದು ಅರ್ಧ ಸ್ಪೂನ್ ಅಷ್ಟು ನೀರಾಗ ಹಾಕಿ ನೋಡ್ರಿ. ಇದು ಕಾರ್ನ್ಫ್ಲವರನ್ನು ಇದಕ್ಕೆ ಹಾಕೋಬೇಕು. ಇದಕ್ಕಂದ್ರೆ ಥಿಕ್ನೆಸ್ ಬರುತ್ತೆ ರೀ ಇದಕ್ಕೆ ಕಾರ್ನ್ಫ್ಲವರಿಗೆ. ನೋಡ್ರಿ ಕಲರ್ ಚೇಂಜ್ ಹೆಂಗೆ ಚೇಂಜ್ ಆಗ್ತದ ನೋಡ್ರಿ, ಥಿಕ್ನೆಸ್ ಹೆಂಗೆ ಬಂದೈತೆ ನೋಡ್ರಿ ಅದು. ಅಂದ್ರೆ ಒನ್ ಟೈಪ್ ಪೇಸ್ಟ್ ಪೇಸ್ಟ್ ಆದಂಗೆ ಆಗ್ಬಿಟ್ಟೈತೆ ಅದು. ನೀವು ಹೋಟೆಲ್ ಒಳಗೆ ಹೋಗಿ ತಿಂದ್ರೆ ಐವತ್ತು ರೂಪಾಯಿ ಅರವತ್ತು ರೂಪಾಯಿಗೆ ಒಂದು ಪ್ಲೇಟ್ ಕೊಡ್ತಾರೆ ರೀ. ತಿನ್ನಂಗೂ ಆಗೋದಿಲ್ಲ, ಎಂತ ಎಣ್ಣೆ ಕರ್ತಿರ್ತಾರೋ ಏನೋ. ಹಿಂಗೆ ಮನ್ಯಾಗ ಮಾಡಿ ಕೊಡ್ರಿ ಹುಡುಗರಿಗೆ, ಭಾಳ ಇಷ್ಟಪಟ್ಟು ತಿಂತಾರೆ. ಹೆಂಗಾಗ್ಯಾವ?
ಹ್ಮ್ ಮಸ್ತ್ ಆಗ್ಯಾವು. ಹ್ಮ್ ಗೋಬಿದು ಮಸ್ತ್ ಆಗ್ಯಾವ ಮಮ್ಮಿ.
ಅಂಗಡ್ಯಾಗ ಅದಕ್ಕಿನ್ನ ಚಲೋ ಆಗ್ಯಾವ.
ಅದ್ರಕಿನ್ನ ಮಸ್ತ್ ಆಗ್ಯಾವ.
ಹೌದಲ್ಲ?
ಅಂಗಡ್ಯಾಗ ತಿಂದ್ರೆ ಭಾಳ ದುಡ್ಡು ವೇಸ್ಟ್, ಎಣ್ಣೆ ಅಂತದ್ ಇರುತ್ತೆ ಗೊತ್ತಿಲ್ಲ.
ಹ್ಞೂ ಹಾಂ ಮಸ್ತ್ ಆಗೈತ.
ಇದು ಭಾಳ ಹೆಲ್ದಿನೂ ಇರುತ್ತೆ ಇದು. ಮತ್ತೆ ನೀವು ಮನ್ಯಾಗ ಟ್ರೈ ಮಾಡಿರಿ, ಮಸ್ತ್ ಆಗೈತಿ. ಹ್ಞೂ
ನಿಮ್ಮ ಪಪ್ಪನೂ ಬರ್ತಾರೀಗ.
ಹ್ಞೂ ನಮ್ಮ ಎಲ್ಲ ವಿಡಿಯೋಸ್ನ ಲೈಕ್ ಮಾಡಿರಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ.
ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ.